ನಗರ ಪಾಲಿಕೆ ವ್ಯಾಪ್ತಿಯ ಎಲ್ಲಾ ವಾರ್ಡ್ಗಳಿಗೂ ಸಮನಾಗಿ ಅನುದಾನ ಹಂಚಿಕೆ ಮಾಡಬೇಕು, ಕಾಮಗಾರಿಯಾಗದೆ ಬಿಲ್ ಪಾವತಿ ಮಾಡಲಾಗಿರುವ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಸೇರಿದಂತೆ ಹಿಂದಿನ ಸಭೆಯ ಹಲವು ವಿಷಯಗಳನ್ನು ಸಾಮಾನ್ಯ ಸಭೆಯಲ್ಲಿ ಬಹುತೇಕ ಸದಸ್ಯರು ಪ್ರಸ್ತಾಪಿಸಿದರು. ಹಾಸನ ಮಹಾನಗರ ಪಾಲಿಕೆ ರಾಷ್ಟ್ರಕವಿ ಕುವೆಂಪು ಸಭಾಂಗಣದಲ್ಲಿ ಮಹಾಪೌರ ಗಿರೀಶ್ ಚನ್ನವೀರಪ್ಪ ಅವರ ಅಧ್ಯಕ್ಷತೆಯಲ್ಲಿ ಪಾಲಿಕೆಯ ಸಾಮಾನ್ಯ ಸಭೆಯು ಜರುಗಿತು. ಈ ವೇಳೆ ಮೇಯರ್ ಗಿರೀಶ್ ಮಾತನಾಡಿ, ನಗರ ಪಾಲಿಕೆಯ ಯಾವುದೇ ಟೆಂಡರ್ಗೂ ಎಲ್ಲಾ ಸದಸ್ಯರ ಒಪ್ಪಿಗೆ ಸಹಿ ಪಡೆಯಬೇಕು, ಕಾಮಗಾರಿ ಲೋಪವಿದ್ದಂತೆ ಲಿಖಿತ ರೂಪದಲ್ಲಿ ದೂರು ಸಲ್ಲಿಸುವಂತೆ ತಿಳಿಸಿದರು. ಬಹುತೇಕ ಸದಸ್ಯರು ಸಭೆಗಳಲ್ಲಿ ಮಾತ್ರ ದೂರುಗಳನ್ನು ತಿಳಿಸುತ್ತೀರಿ, ಆದರೆ ಲಿಖಿತ ರೂಪದಲ್ಲಿ ದೂರು ನೀಡಿದರೆ ಮಾತ್ರ ಕ್ರಮ ಕೈಗೊಳ್ಳಲು ಸಾಧ್ಯವಾಗಲಿದೆ ಎಂದು ಹೇಳಿದರು.
ಅಫಿಷಿಯಲ್ಸ್ಗಳು ಅವ್ರೇನಾದ್ರು ಡೂಪ್ಲಿಕೇಟ್ ವರ್ಡನ್ಗೆ ವರ್ಕ್ ಆರ್ಡರ್ ತಗೊಂಡು ಅಕ್ಸೆಪ್ಟ್ ಟೆಂಡರ್ ಅಕ್ಸೆಪ್ಟ್ ಮಾಡ್ಕೊಂಡು ವರ್ಕ್ ಡನ್ಗೆ ಅವ್ರು ಅಕ್ಸೆಪ್ಟ್ ಮಾಡ್ಕೊಂಡ್ರೆ ಅವ್ರ ಬ- ತಲೆ ಮೇಲೆ ಬರುತ್ತೆ.
ಸರ್, ನಮಗೆ ತೋರ್ಸೋದೇ ಇಲ್ವಲ್ಲ
ಅಲ್ಲ, ತೋರಿಸ್ತಾ ಹೋದ್ರು ನಮ್ಗೆ ಆಡಿಟ್ ಅವ್ರು ಬರ್ತಾರೆ, ಡಿಪಾರ್ಟ್ಮೆಂಟ್ ಅವ್ರು ಬರ್ತಾರೆ, ಇನ್ಸ್ಪೆಕ್ಷನ್ ಬರ್ತಾರೆ.
ಸರ್. ಒಂದ್ ನಿಮಿಷ, ನಮ್ಮಲ್ಲಿ ಆಡಿಟ್ ಖರ್ಚು ಅಂತಲೇ ನಮ್ಮ ಇಸ್ಕೊತಾವ್ರೆ.
ಯಾರ ಹತ್ರ?
ಯಾರು ಕಾಂಟ್ರಾಕ್ಟ್ ಇಸ್ಕೊತಾರೆ?
ಮತ್ತೆ
ಅಲ್ಲ, ಹಿಂಗೆ ಅನ್ಬಿಟ್ರೆ ಏನ್ ಸರ್ ನೀವು ಏನ್ ಮಾಡ್ತೀರ ಹೇಳಿ.
ಹಂಗಲ್ಲ ಅಣ್ಣ, ಅವ್- ಅಲ್ಲ ಸರ್, ಇಂಥದಕ್ಕೆ ವರ್ಕ್ ಡನ್ನು ಡೂಪ್ಲಿಕೇಟ್ ವರ್ಕ್ ಡನ್ ಹಾಕ್ಬಿಟ್ಟು ಟೆಂಡರ್ ಕೊಟ್ಟವ್ರಂತ ಕೊಡಿ ಸರ್, ಅವ್ರ ಮೇಲೆ ಆಕ್ಷನ್ ತಗೊಳ್ತೀನಿ.
ಆಯ್ತು, ಆಯ್ತಲ್ಲ ಸರ್.
ಹಾ.
ಹಿಂದೆ ಹಿಂದೆ ಆಗಿದವಲ್ಲ, ಹಿಂದೆ ಏನ್ ಸರ್ ಅನೂಪ್ ಅಂತ ಹೇಳ್ಬಿಟ್ಟು ಈಗ ಪ್ಯಾಚ್ ವರ್ಕ್ ಇದೆಯಲ್ಲ,
ರೀಜನಲ್ ಕಮಿಷನರ್ ಬರೆದಾಕ್ಬೇಕು. ಅವ್ರ ಎಲೆಕ್ಷನ್ ಡೇಟ್ ಫಿಕ್ಸ್ ಮಾಡ್ತಾರೆ, ಅವ್ರು ಬಂದು ಮಾಡ್ತಾರೆ.
ಆಯ್ತು, ಆಯ್ತಲ್ಲ ಸರ್,
ಈಗ ರೆಕ್ವೆಸ್ಟ್ ಮಾಡಿಸ್ತೀನಿ. ಈಗ ಒಂದ್ ನಿಮಿಷ, ಸ್ಥಾಯಿ ಸ್ಥಾ- ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ.
ಮಹಾಪೌರರೇ, ನೀವು ಕೆಲಸ ಮಾಡಿ. ಆಗದೆ ಇರೋ ಮಾತು ಅವೆಲ್ಲ ಪರಿಹಾರ ಆಗಲ್ಲ.
ಸ್ಥಾಯಿ ಸಮಿತಿ ಮಾಡಕ್ಕೆ ನಾವು ಪ್ರಪೋಸಲ್ ನ ಆರ್ ಸಿ ಕಳಿಸ್ಬೇಕು. ಆರ್ ಸಿ ಅವರು ಎಲೆಕ್ಷನ್ ಡೇಟ್ ಫಿಕ್ಸ್ ಮಾಡ್ತಾರೆ. ಆರ್ ಸಿ ಅವರೇ ಬಂದು ಸ್ಥಾಯಿ ಸಮಿತಿಗೆ ಎಲೆಕ್ಷನ್ ಮಾಡೋದು. ಆ, ಈಗ ನೀವ್ ಹೇಳಿದೀರಾ, ಕಳಿಸ್ತೀವಿ.
ಸರ್, ಈಗ ಅದು ಅನಗತ್ಯ ಸರ್ ಈಗ.
ಈ ಹಿಂದೆ ಕರೆಯಲಾಗಿರುವ ಟೆಂಡರ್ ತೆರೆಯಲು ಹಿಂದಿನ ಆಯುಕ್ತರಾದ ರಮೇಶ್ ನಿರ್ವಹಿಸಿದ್ದ ಮಹಾನಗರ ಪಾಲಿಕೆಯ ಟೆಂಡರ್ ಮ್ಯಾಪಿಂಗ್ ಕೆಲಸ ಮಾಡುತ್ತಿಲ್ಲ. ಆದ್ದರಿಂದ ಪರ್ಯಾಯವಾಗಿ ಕ್ರಮ ಕೈಗೊಳ್ಳುವ ಕುರಿತು ಆಯುಕ್ತ ಕೃಷ್ಣಮೂರ್ತಿ ಭರವಸೆ ನೀಡಿದರು. ಇನ್ನು ಪಾಲಿಕೆಯಲ್ಲಿ ಸ್ಥಾಯಿ ಸಮಿತಿ ರಚಿಸುವಂತೆ ಪಾಲಿಕೆ ಸದಸ್ಯರಾದ ಸಂತೋಷ್, ರಕ್ಷಿತ್, ಮಂಜುನಾಥ್ ಸೇರಿದಂತೆ ಬಹುತೇಕ ಸದಸ್ಯರು ಆಗ್ರಹಿಸಿದರು. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಮೇಯರ್ ಗಿರೀಶ್ ಅವರು, ಸಮಿತಿ ರಚಿಸಲು ಅಭ್ಯಂತರವಿಲ್ಲ, ಈ ಕುರಿತು ಮುಂದಿನ ಸಭೆಯಲ್ಲಿ ನಡವಳಿ ಸೇರಿಸಿ ರೀಜನಲ್ ಕಮಿಷನರ್ ಅವರ ಮೂಲಕ ಚುನಾವಣೆ ದಿನಾಂಕ ನಿಗದಿಯೊಂದಿಗೆ ಸಮಿತಿ ರಚಿಸಬಹುದಾಗಿದೆ ಎಂದು ಹೇಳಿದರು.
ಅದೇನಾಗಿದೆ ಸರ್, ರಮೇಶ್ ಅಣ್ಣವ್ರದ್ದು ಇಲ್ಲಿಂದ ಊಡಾಗಿ ಹೋದ್ರಲ್ಲ ಸರ್, ವ- ನಗರಸಭೆ ಅಂದರೆ ಮಹಾನಗರ ಪಾಲಿಕೆಯಲ್ಲಿ ಇದ್ದಂಥ ಕೀ ಮ್ಯಾಪಿಂಗ್ನ ಅವರು ಹೋಗಿ ಟ್ರೆಷರಿಲಿ ತೆಗ್ಸ್ಬಿಟ್ಟಿದ್ದಾರೆ. ಈಗ ನಾವು ಏನೇ ಅಲ್ಲಿ ಹೋದ್ರೂ ಅವ್ರು ಕೀ ಕೊಟ್ರು ಅದು ಆಗ್ತಾ ಇಲ್ಲ.
ಮತ್ತೆ ಮಾಡೋದು ಹೆಂಗೆ ಈಗ ಅದು?
ಅದಕ್ಕೆ ಈಗ ಏನಾದರೂ ಮಾಡಿ ಅದನ್ನ ರಿಟ್ರೀವ್ ಮಾಡೋ ಅಥವಾ ಫೈನಾನ್ಷಿಯಲ್ ಬಿಡ್ ಏನಿದೆ ಅದನ್ನು ತೆಗ್ಸಿ ಏನಾದರೂ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ.
ದಯವಿಟ್ಟು ಬೇಗ ಮಾಡಿ ಸರ್, ಕೆಲಸ ಮಾಡಿ.
ಮಾಡ್ತಾರೆ ಬಿಡಿ, ಫಾಲೋ ಅಪ್ ಮಾಡ್ತೀನಿ.
ಅಧ್ಯಕ್ಷರೇ, ಕಳೆದ ಕಳೆದ ಬಾರಿ ಬೀದಿ ನಾಯಿ ಬೀದಿ.
ಸಬ್ಜೆಕ್ಟ್ ಹೋದ್ರೆ
ಇರುವಂತಹ ಕಡಿಮೆ ಅವಧಿಗೆ ಸಮಿತಿ ರಚನೆ ಏಕೆ ಎಂದು ಸದಸ್ಯರಾದ ಕ್ರಾಂತಿ ಪ್ರಸಾದ್ ತ್ಯಾಗಿ ಪ್ರಶ್ನಿಸಿದರು. ಕಡಿಮೆ ಸಮಯವಾದರೂ ಸಮಿತಿ ರಚನೆಯಿಂದ ಸದಸ್ಯರಿಗೆ ಅಧಿಕಾರ ಹಂಚಿಕೆಯೊಂದಿಗೆ ಪಾಲಿಕೆಯಲ್ಲಿನ ಕೆಲಸಕ್ಕೆ ವೇಗ ಹೆಚ್ಚಲಿದೆ. ಪಾಲಿಕೆ ಸದಸ್ಯರ ಆಡಳಿತಾವಧಿ ವಿಸ್ತರಣೆಗೆ ನ್ಯಾಯಾಲಯದ ಮೊರೆ ಹೋಗಿದ್ದು, ಆರು ಅಥವಾ ಒಂದು ವರ್ಷದವರೆಗೂ ಸದಸ್ಯರ ಅವಧಿ ವಿಸ್ತರಣೆಯಾಗುವ ಸಾಧ್ಯತೆ ಇದೆ. ಆದ್ದರಿಂದ ಸಮಿತಿ ರಚನೆಯಿಂದ ಅನುಕೂಲವಾಗಲಿದೆ ಎಂದು ಬಹುತೇಕ ಸದಸ್ಯರು ಸಭೆಯ ಗಮನಕ್ಕೆ ತಂದರು. ನಂತರ ಮೇಯರ್ ಗಿರೀಶ್ ಅವರು ಮುಂದಿನ ಹನ್ನೆರಡು ದಿನದಲ್ಲಿ ಸಭೆ ಕರೆದು ಸ್ಥಾಯಿ ಸಮಿತಿ ರಚನೆಗೆ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು.
ವಾರ್ಡು ಐದನೇ ವಾರ್ಡಲ್ಲಿ ಪ್ರಕಾಶ್ ಅವ್ರಿಗೆ ಒಂದು ಟೆಂಡರ್ ಆಗಿದೆ, C C drain, road, parking, ಆಟಿಕೆ ಸಾಮಾನುಗಳು. ಎರಡನೇ ಮತ್ತು ಪ್ಯಾಕೇಜ್ ಐವತ್ತು ಲಕ್ಷ ಪ್ಯಾಕೇಜ್ ಅಲ್ಲಿ ಇದೆ. ಅದು ಅದು ಬಿಲ್ ಫೈನಲ್ ಬಿಲ್ ರೆಡಿ ಮಾಡಿ ಇಟ್ಟಿದ್ದಾರೆ ಅಂತ ನನಗೆ ವಿಷಯ. ಕೆಲಸ ಆಗಿಲ್ಲ, ಪೂರ್ತಿ ಫೈನಲ್ ಆಗಿಲ್ಲ ಕೆಲಸ. ಅವ್ನು ಆಟಿಕೆಗಳಾಗಿಲ್ಲ ಪ್ರಕಾಶ್ ಅಂತ. ದಯವಿಟ್ಟು ಪೆಂಡಿಂಗ್ ಇಡಿ ಮಾಡಬೇಡಿ ಸರ್.
ಅಲ್ಲ,
ಎರಡನೇ ವಾರ್ಡು ಐದನೇ ವಾರ್ಡು ಎರಡು ಸಂಬಂಧಪಟ್ಟಿದ್ದು.
ಮೂರನೇ ವಾರ್ಡಲ್ಲೂ ಒಂದು ಅದೇ ಥರನೇ ಆಗಿದೆ.
ವ್ಯವಸ್ಥೆ ಮಾಡಿ, ಆಮೇಲೆ ಹೆಂಗ ಬೇರೆ ದಿನ ಇರಲಿ.
ಅಧ್ಯಕ್ಷರೇ, ಮಾತಾಡಕ್ ಕೊಡ್ತೀರಾ? ನಾವು ಹೋಗೋಣ, ನಮ್ಗೆ ಆಗಲ್ಲ ಈ ತರ ಆದ್ರೆ. ನಿಜವಾಗ್ಲೂ ಹೇಳ್ತಾ ಇಲ್ಲ, ಒಂದಕ್ಕೊಂದು ಇದು ಮಾತಾಡ್ತಾ ಇದ್ರೆ.
ವಾರ್ಡಲ್ಲಿ ಒಂದು ಫೋನ್ ಮಾಡಿಲ್ಲ ಯಾಕೆ ಹೇಳಿ ಸರ್?
ಆಯ್ತು.
ಕೇಳಿ, ಅಲ್ಲ ಕೇಳಿ, ಪಾಟ್ ಹೌಸ್ ಅವ್ರಿಗೆ ಗೊತ್ತಿರುತ್ತಾ ನಮಗೆ ಗೊತ್ತಿರುತ್ತಾ ಸರ್ ಹೇಳಿ?
ಈಗ ಆಯ್ತು, ಆಯ್ತು.
ಹೇಳ್ಬೇಕಲ್ಲ ಸರ್ ವಿಚಾರ.
ಈಗ ಹೇಳ್ತೀನಿ
ಇವಾಗ ಅವ್ರು ಯಾರೋ ಫೋನ್ ಮಾಡ್ತಾರೆ ಸರ್, ನಮ್ಮನೆ ಮುಂದೆ ಬಿಟ್ಟು ಅಲ್ಲಿ ಮುಂದೆ ಹೋದ್ರು ಅಂತಾರೆ.
ಇವತ್ತಿನ ಮಾಡ್ತಾ ಇರ್ಬೋದು, ಹೇಳಿಸ್ತೀವಿ ನಾವು ಬೆಳಗ್ಗೆ ಸಾಹೇಬ್ರು ಅವರೆಲ್ಲ.
ಆಯ್ತು, ಆಯ್ತು.
ಮಾಡ್ಬೇಡ. ಆಯ್ತು ಬಿಡು. ಇರಿ ಅಕ್ಕ, ಒಂದ್ ನಿಮಿಷ ಕುತ್ಕೊಳ್ಳಿ ಅಕ್ಕ. ಅಕ್ಕ ಕುತ್ಕೊಳ್ಳಿ, ದಯವಿಟ್ಟು ಕುತ್ಕೊಳ್ಳಿ. ಜೆಂಟ್ಸ್ ಇಲ್ಲ, ನೀವೇ ನೆಕ್ಸ್ಟ್. ಮಹಿಳೆಯರಿಗೆ ಅವಕಾಶ ಕೊಡೋದು ಕುತ್ಕೊಳ್ಳಿ. ನೀವೇ ಫಸ್ಟ್ ಮೈಕ್ ಯಾರಿಗೂ ಕೊಡ್ಬೇಡಿ, ನೀವೇ ಮಾತಾಡರಿ. ಹಾ ಹೇಳಿ, ಹೇಳಪ್ಪ ಸಬ್ಜೆಕ್ಟ್. ಎರಡನೇ ನಂಬರ್ ಬರ್ರಿ.
ವಿಷಯ.
ಸಭೆಯಲ್ಲಿ ಉಪಮೇಯರ್ ಹೇಮಲತಾ ಕಮಲ್ ಕುಮಾರ್ ಸೇರಿದಂತೆ ಪಾಲಿಕೆ ಅಧಿಕಾರಿಗಳು ಹಾಜರಿದ್ದರು.